ಮುಖ್ಯಮಂತ್ರಿಗಳೇ ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನಮ್ಮ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪ ಮುಖ್ಯಮಂತ್ರಿಗಳೇ ತಾವು ಕ್ರಿಯಾಶೀಲ ಉಪ ಮುಖ್ಯಮಂತ್ರಿಗಳು ನಿಮ್ ಬಗ್ಗೆ ನನಗೆ ಅಪಾರ ಗೌರವ ಅದ ಒಂದ್ ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ತಾವು ಕಣ್ಣೀರ್ ಹಾಕ್ತಿರ ಅಲ್ಲಿ ಕುಂತ ರೈತರ ಪರಿಸ್ಥಿತಿ ಕಣ್ಣೀರ್ ಹಾಕ್ತಿರಿ ಅಂತ ಕೆಟ್ಟ ಪರಿಸ್ಥಿತಿ ಒಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ ನಾನು ಹೇಳ್ದ ನಮ್ ಕಷ್ಟ ನಾನು ಹೇಳ್ದೆ ನಿಮ್ಗ ನಮ್ ನಿಮ್ಗ ಒಂದ್ ಗುಂಡಿ ಬಿದ್ದ್ರೆ ಇಷ್ಟು ತ್ರಾಸ ಆಗ್ತದೆ ಬೆಂಗಳೂರದಾಗ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಲತ್ತರ ಅಧ್ಯಕ್ಷರೇ ನಮ್ಗೆ ಯಾವ ರೀತಿ ನೋವಾಗ್ಲಿಕ್ಕಿಲ್ಲ ರೈತರು ಮೈಮೇಲೆ ಹಾಕೋಲಕ್ ಅಧ್ಯಕ್ಷರೇ ಒಂದು ಪಟ್ಟಿ ಇಲ್ಲ ಅವಕ್ ಲುಂಗಿ ಇಲ್ಲ ಅವಕ್ ಒಂದು ಅಂಡರ್ವರ್ ಇಲ್ಲ ಅಷ್ಟು ಪರಿಸ್ಥಿತಿ ಕಣ್ಣೀರಿಡ್ಲತ್ತರ ಅಧ್ಯಕ್ಷರೇ ಅದಕ್ಕಾಗಿ ಮಾನ್ಯ ಅಧ್ಯಕ್ಷರೇ ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳು ಅಧ್ಯಕ್ಷರೇ ಕಳೆದ ಹದಿನೈದು ದಿವಸಗಳಿಂದ ಕಳೆದ ಹದಿನೈದು ದಿವಸಗಳಿಂದ ಬೀದರ್ ಕಲ್ಬುರ್ಗಿ ಯಾದಗಿರಿನಲ್ಲಿ ನಾವು ಹಿಂದೆಂದೂ ನೋಡಿದಂಥ ಧಾರಾಕಾರದ ಮಳೆ ಆಗ್ತಾ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಬೀದರ್ ಕಲ್ಬುರ್ಗಿ ಯಾದಗಿರಿಯಲ್ಲಿ ಮುಂಗಾರು ಮಳೆ ಬಹಳ ತುಂಬ ಚೆನ್ನಾಗಿತ್ತು ಅಧ್ಯಕ್ಷರೇ ನಮ್ಮೆಲ್ಲ ರೈತರು ಅತ್ಯಂತ ಖುಷಿಯಿಂದ ತೊಗರಿ ಸೋಯಾಬೀನ್ ಉದ್ದ ಹೆಸರು ಒಳ್ಳೆ ರೀತಿಯಲ್ಲಿ ಬಿತ್ತಣಿಕೆ ಮಾಡಿದ್ದರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮಲ್ಲಿ ಈ ಸಲ ಬೀದರ್ ಜಿಲ್ಲೆಯೊಳಗ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಬೀದರ್ ಕಲಬುರಗಿಯಲ್ಲಿ ಅಧ್ಯಕ್ಷರೇ ಆರು ಲಕ್ಷ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ನಮ್ಮ ಕಡೆಯ ಅಧ್ಯಕ್ಷರೇ ತೊಗರಿ ಎಲ್ಲ ಪೂರ್ತಿ ಮಳೆಯಿಂದ ನೆಲಸಮ ಆಗ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ಸೋಯಾಬೀನ್ ಯಾವ ಹಂತದೊಳಗೆ ಈಗ ಸದ್ಯ ಅಂದ್ರೆ ಅಧ್ಯಕ್ಷರೇ ಅದು ಬಿಸಿಲು ಬಿದ್ದು ಜರ ಗಾಳಿ ಬಿಟ್ಟಿತ್ತಂದ್ರ ಬೀಜ ತುಂಬ್ಕೋತಿತ್ತು ಅಧ್ಯಕ್ಷರೇ ಸೋಯಾಬೀನ್ ಈಗ ಅದು ಬೀಜನೂ ತುಂಬ್ಕೊಳಕ್ಕೆ ತಯಾರಿ ಅಧ್ಯಕ್ಷರೇ ಹೆಸರ ಉದ್ದ ಬಹಳ ಒಳ್ಳೆ ಫಸಲು ಬಂದ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ಅಂದ್ರ ಆ ಹೆಸರಿನ ರಾಶಿ ಮಾಡ್ಕೊಂಬಂತ ಸ್ಥಿತಿದೊಳಗೆ ಯಾವ ರೈತರು ಇಲ್ಲ ಅಧ್ಯಕ್ಷರೇ ಪ್ರತಿಯೊಬ್ಬ ರೈತರು ಕಣ್ಣೀರಿಡ್ತಕ್ಕಂತ ಪರಿಸ್ಥಿತಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಅತಿಯಾದ ಮಳೆಯಿಂದ ಅಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಭು ಚವ್ಹಾಣ್ ಗಮನಕ್ಕೆ ತಂದಿದ್ದಾರೆ ಅಧ್ಯಕ್ಷರೇ ಹರ್ಕೊಂಡು ರೋಡ್ ಮೇಲೆ ಬಿದ್ದು ಸತ್ತವ ಅಧ್ಯಕ್ಷರೇ ಎಷ್ಟು ಮಂದಿಗಳು ಬಾಯಿಯ ಅಧ್ಯಕ್ಷರೇ ಬಾಯಿ ಎಲ್ಲ ಸಂಪೂರ್ಣ ಅಧ್ಯಕ್ಷರೇ ಪಂಪ್ ಸೆಟ್ಗಳು ಎಲ್ಲ ಹರ್ಕೊಂಡು ಹೋಗ್ಯಾವ ಅಧ್ಯಕ್ಷರೇ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷರೇ ತಾವು ತಮ್ಮ ಒಳ್ಳೆ ಕ್ರಿಯಾಶೀಲ ಮಂತ್ರಿಗಳಿಗೆ ಶಾಸಕರಿಗೆ ಯಾರಿಗಿ ರೈತರು ಅತ್ಯಂತ ಸಮೀಪದಿಂದ ನೋಡಿ ಅರ್ಥ ಮಾಡ್ಕೋಬಲ್ರು ಯಾರು ಸರ್ಕಾರಿ ಶಾಲೆಯೊಳಗ ಕನ್ನಡ ಮಾಧ್ಯಮದಾಗ ಓದು ಮಂತ್ರಿ ಆಗಿರೋ ಶಾಸಕರಾಗಿರೋ ಅಂಥವ್ರಿಗೆ ಮಾತ್ರ ನಮ್ಮ ಕಡೆ ನೀವೇನೇ ಕಳಿಸ್ರ ನಮ್ದು ಏನ್ ಅದ ಅಂತ ಹೇಳಿ ಅವ್ರು ನೋಡ್ತಿರ್ಕೋಬಹುದು ಅಧ್ಯಕ್ಷರೇ ಅದಕ್ಕಾಗಿ ಅಧ್ಯಕ್ಷರೇ ಇವತ್ತ ಬೆಂಗಳೂರಿನೊಳಗ ಒಂದೆಲ್ಲರೇ ಒಂದು ಗುಂಡಿ ಬಿದ್ದದಂದ್ರೆ ಅದ್ರ ಬಗ್ಗೆ ಎರಡು ಮೂರು ಗಂಟೆ ಚರ್ಚೆ ಆಗ್ತದೆ ಅಧ್ಯಕ್ಷರೇ ಬೆಂಗಳೂರ ನನಗೂ ಹೆಮ್ಮೆದ ಅಧ್ಯಕ್ಷರೇ ಬೆಂಗಳೂರಿನ ಈ ರಾಜ್ಯ ಕನ್ನ ಕೊಡ್ತಕ್ಕಂಥ ನಗರ ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಬಂದು ನೋಡ್ರಿ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ಬಿದ್ದು ಹೋಗ್ಯಾವ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ಗುಂಡಿ ಬಿದ್ದ ಅಧ್ಯಕ್ಷರೇ ಯಾರಿಗೆ ನಿಜವಾಗಿ ಆ ರೈತರ ಕಳ್ಕಳಿಲ್ಲ ಅಧ್ಯಕ್ಷರೇ ಅಂತವ್ರಿಗೆ ಮಾತ್ರ ಅದು ನೋಡ್ಲಿಕ್ಕೆ ಸಿಕ್ತ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಅಧ್ಯಕ್ಷರೇ ಒಬ್ಬ ರೈತ ಎಲ್ಲಿಂದೋ ಸಾಲ ಸೂಲ ಮಾಡಿ ಬಲ್ಲ ಸಾವ್ಕಾರಿ ಸಾಲ ಬ್ಯಾಂಕಿನ ಸಾಲ ಮಾಡಿ ತೊಗರಿ ಸೋಯಾಬೀನ್ ಉದ್ದ ಹೆಸರು ಮೂರು ಬಿತ್ತ ಅಧ್ಯಕ್ಷರೇ ಒಂದು ಚೀಲ ಮಾಲ್ ಆಗಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಹೊಲಕ್ಕೆ ಹೋಗ ಹಾದಿಗಳು ಬಂದ್ರೆ ಅಧ್ಯಕ್ಷರೇ ಮನುಷ್ಯರು ನಡೀಲಿಕ್ಕೆ ಸಾಧ್ಯ ಇಲ್ಲ ದನ್ಗಳು ಹೋಗ್ಲಕ್ ಸಾಧ್ಯ ಇಲ್ಲ ಅಂತ ಗ್ರಾಮೀಣ ರಸ್ತೆಗಳು ಮಾನ್ಯ ಉಪ ಮುಖ್ಯಮಂತ್ರಿಗಳು ಅವ್ರಿಗೆ ಕೈ ಗ್ರಾಮೀಣ ರಸ್ತೆಗಳಿಗೆ ನಮ್ಮ ರೈತರಿಗೆ ಹೊಲಕ್ಕೆ ಹೋಗಿ ಹಾದಿ ಮಾಡ್ಕೊಡ್ರಿ ಸರ್ ಆಮೇಲೆ ಯಾವುದೇ ಬೆಂಗಳೂರು ಮಾಡ್ರಿ ಸರ್ ಗ್ರೇಟರ್ ಬೆಂಗಳೂರು ಮಾಡ್ರಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ ನಮ್ದು ಸರ್ಕಾರ ಅದ ಅದಕ್ಕ ತಾವು ಒಂದು ಸಲ ತಾವು ಬಸ್ವ ಕಲ್ಯಾಣಕ್ಕೆ ಒಂದ್ ಸಲ ಬರ್ರಿ ಸರ್ ಬೀದರ್ಗೆ ಬರ್ರಿ ಕಲಬುರಗಿಗ್ ಬರ್ರಿ ಸರ್ ಒಂದು ಸಲ ರೈತರ ಜೊತೆ ಆ ಹಾದಿಗೊಳಗಿ ಒಂದು ಸಲ ತಾವು ನಡೆದು ನೋಡಿ ಸರ್ ನೀವು ಕಣ್ಣೀರ್ ಸರ್ ಅವ್ರ ಪರಿಸ್ಥಿತಿ ಅವ್ರು ಕಣ್ಣೀರ್ ಹಾಕ್ತಿರ್ ಸರ್ ಅದಕ್ಕಾಗಿ ಸರ್ ಏನು ರಾಷ್ಟ್ರ ಕವಿ ಕುವೆಂಪು ಅವ್ರು ಸರ್ ರಾಷ್ಟ್ರ ಕವಿ ಕುವೆಂಪು ಅವರು ರೈತರ ಬಗ್ಗೆ ಯಾರು ಅರಿಯದ ನೋಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವ ಕಾಶಿಸದೆ ನೇಗಿಲ ಕುಲದೊಳಗಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ರಾಷ್ಟ್ರ ಕವಿ ಕುವೆಂಪು ಅವ್ರು ಹೇಳ ಅಧ್ಯಕ್ಷರೇ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ ನಿಂತಿದ್ದು ಅದ್ರ ಮೇಲೆ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ತಮ್ಮ ಕೈ ಮುಗಿತಿನಿ ನಾನು ಒಂದು ಕೆಲವೇ ದಿನದೊಳಗ ಅಲ್ಲಿ ನೋಡಿದಂತ ಪರಿಸ್ಥಿತಿ ಅಲ್ಲಿ ರೈತರು ಎಷ್ಟು ಕಷ್ಟದೊಳಗಿದ್ದಾರೆ ಇವತ್ತು ರೈತ ಏನೋ ಆಶೆ ಮಾಡಿ ಈ ಸಲ ಮುಂಗಾರು ಆಗ್ಯದಪ್ಪ ನನ್ನ ಮಗಳ ಮದಿ ಮಾಡಿ ಅಂತ ಹೇಳಿ ಆಶದೊಳಗಿತ್ತು ಎಲ್ಲೋ ಕಷ್ಟಪಟ್ಟು ಬೆಂಗಳೂರ್ಕೋ ಹುಬ್ಬಳ್ಳಿ ಧಾರವಾಡ ಕೋ ತನ್ನ ಮಗನಿಂದ ಓದ್ ಓದಲಕ್ಕೆ ಇಟ್ಟಿಲ್ಲ ಅಧ್ಯಕ್ಷರೇ ಅವನ್ ಫೀಸ್ ಕಟ್ತಕ್ಕಂತ ಪರಿಸ್ಥಿತಿ ಒಳಗ ನಮ್ ರೈತಿಲ್ಲ ಹರಿಯಾದ ಮಗಳ ಮದಿ ಮಾಡ್ತಕ್ಕಂತ ಪರಿಸ್ಥಿತಿ ನಮ್ ರೈತರಿಲ್ಲ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ತಾವು ಈ ಸಲ ದೊಡ್ಡ ಮನಸ್ಸು ಮಾಡಿ ಎಷ್ಟು ರೈತರ ಬೆಳೆ ಹಾನಿಯಾಗಿ ಆಗಿ ಹೋಗ್ಯದ ಉದ್ದ ಹೆಸರ ಸೋಯಾಬೀನ್ ತೊಗರಿ ಕೊಚ್ಕೊಂಡು ಹೋಗ್ಯದ ಅತ್ಯಂತ ಅಂದ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ಕರ್ಕೊಂಡ ಇದು ಸರ್ವೆ ಮಾಡಿಸಿ ಒಂದ್ ಎಕರೆಗ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕುಡಿಸತಕ್ಕಂಥ ಕೆಲಸ ಆಗ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರು ಬೀದರ್ ಜಿಲ್ಲೆ ಒಳಗೆ ರೈತರು ಕಲಬುರಗಿ ಜಿಲ್ಲೆ ಒಳಗೆ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಕಟ್ತಾ ಇದಾರೆ ಅಧ್ಯಕ್ಷರೇ ಇನ್ಶೂರೆನ್ಸ್ ಅವ್ರಿಗೆ ನೋಡ್ರಿ ಅಧ್ಯಕ್ಷರೇ ಅವ್ರು ಯಾವ ರೀತಿ ಅದು ಕ್ರಾಫ್ಟ್ ಕಟ್ಟಿಂಗ್ ಎಕ್ಸ್ಪಿರಿಮೆಂಟ್ ಮಾಡ್ತಾರಂತ ಅಧ್ಯಕ್ಷರೇ ಏಳು ವರ್ಷದಿಂದ ಹಿಡಿತಾರಂತ ಅಧ್ಯಕ್ಷರೇ ಏಳು ವರ್ಷ ಈ ಸಲ ನಮ್ಮ ಬೆಳೆ ಸಂಪೂರ್ಣ ಹಾಳಾಗಿ ಹೋಗ್ಯದ ಅವ್ರು ಯಾವ ರೀತಿ ಎಕ್ಸ್ಪಿರಿಮೆಂಟ್ ಮಾಡ್ತಾರಂದ್ರೆ ಇಳುವರಿ ತೆಗ್ತಾರ ಏಳು ವರ್ಷದ ಇಳುವರಿ ನೀವು ತೆಗೆದು ಅವನಿಗೆ ಬೆಳೆ ವಿಮೆ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಾನು ಕಳೆ ತೆರ್ಸ್ತಕ್ಕ ಪ್ರಯತ್ನ ಮಾಡ್ತೀನಿ ಉಪಮುಖ್ಯಮಂತ್ರಿಗಳೇ ನಿಮ್ಮ ವಿನಂತಿಯನ್ನು ಮಾಡ್ತೇನೆ ನಮ್ಮ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು ನಿಮ್ಮ ನಿಮ್ ಬಗ್ಗೆ ನನಗೆ ಅಪಾರ ಗೌರವದ ಒಂದು ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ನೋಡಿದ್ರಂದ್ರ ತಾವು ಕಣ್ಣೀರ್ ಹಾಕ್ತಿರ ಅಲ್ಲಿ ಕುಂತ ರೈತರ ಪರಿಸ್ಥಿತಿ ಕಣ್ಣೀರ್ ಹಾಕ್ತಿರಿ ಅಂತ ಕೆಟ್ಟ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ ನಾನು ಹೇಳ್ದೆ ನಮ್ ಕಷ್ಟ ನಾನು ಹೇಳ್ದೆ ಒಂದು ಗುಂಡಿ ಬಿದ್ದರೆ ಇಷ್ಟು ಆಗ್ತದೆ ಬೆಂಗ್ಳೂರ್ದಾಗ ನಮ್ ರೈತರು ಆತ್ಮಹತ್ಯೆ ಮಾಡ್ಕೊಲತ್ತರ ಅಧ್ಯಕ್ಷರೇ ನಮ್ಗೆ ಯಾವ ರೀತಿ ನೋವಾಗ್ಲಿಕ್ಕಿಲ್ಲ ರೈತರು ಮೈ ಮೇಲೆ ಹಾಕೊಲಕ್ಕ ಅಧ್ಯಕ್ಷರೇ ಒಂದು ಬಟ್ಟಿ ಇಲ್ಲ ಅವಕ್ ಲುಂಗಿ ಇಲ್ಲ ಅವಕ್ ಒಂದ್ ಇಲ್ಲ ಅಷ್ಟು ಪರಿಸ್ಥಿತಿ ಒಳಗ ರೈತರು ಕಣ್ಣೀರ್ ಇಡ್ಲತ್ತರ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನು ಮಾಡ್ತೇನೆ ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನು ಪರಿಹಾರ ಕೊಡಬೇಕು ಇವತ್ತ ನೀವು ಯಾರಿಗೇನೆ ಕಳಿಸ್ತೀರ ಅಧ್ಯಕ್ಷರೇ ತಲಾಟಿ ಹೋತನ ಅಧ್ಯಕ್ಷರೇ ಬಂದಡಿ ಮೇಲೆ ನಿತ್ಯ ಯಾರು ನೋಡ್ಕೊಂಡು ಬಂದು ನಾನು ನೋಡ್ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ ಇವತ್ತ ಯಾರಿಗೆ ನಿಜವಾಗ್ನು ಆ ರೈತರ ಬಗ್ಗೆ ಕಾಜಿ ಅದನು ಅದಕ್ಕೆ ದಯಮಾಡುವ ವಿಶೇಷ ತಂಡ ಮಾಡಿದೆ ಅಧ್ಯಕ್ಷರೇ ಇವತ್ತು ಬಿ ಆರ್ ಪಾಟೀಲ್ ಕೂಡ ನಮ್ ಇವತ್ತು ಅಲ್ಲಿ ಎಷ್ಟು ತಕ್ಲಿಫ್ ಅದ ಅಂತಕ್ಕಂಥದ್ದು ಇವತ್ತು ರೈತರು ಎಷ್ಟು ತೊಂದರೆದಾಗ ಅಂತಕ್ಕಂಥದ್ದು ಬಿ ಆರ್ ಪಾಟೀಲ್ ನನಕಿನ ಚೆನ್ನಾಗಿ ಗೊತ್ತದ ಅವ್ರ ಸರ್ಕಾರದೊಳಗಿದ್ರಿ ತಾವು ಕೂಡ ಸರ್ಕಾರದಲ್ಲಿ ಪ್ರಮುಖರಿಗೆ ಪ್ರಮುಖ ಅಧಿಕಾರಿಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆರ್ ಡಿ ಪಿ ಆರ್ ದವರಿಗೆ ಒಂದು ತಂಡ ಮಾಡಿ ಇವತ್ತ ಒಂದು ವೇಳೆ ತಾವು ಬಂದಿಲ್ಲ ಅಂದ್ರೆ ಈಗ ನೋಡ್ರಿ ಸರ್ ತಮಗೆ ಗೊತ್ತದ ಹೆಸರಾಗ್ಯಾವ ಉದ್ದಾಗ್ಯಾವ ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿ ಹೊಲದೊಳಗೆ ಹೋಲಕ್ಕೆ ಬರ್ತದೆ ಹೇಳ್ರಿ ಯಾವ ಹೊಲದೊಳಗು ಖಾಲಿ ಡಪ್ಲ ಅಧ್ಯಕ್ಷರ ಪರಿಸ್ಥಿತಿ ದಯಮಾಡಿ ವಿನಂತಿಯನ್ನು ಮಾಡ್ತೇನೆ ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯಾರ ಅದ್ರಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಪರಿಹಾರ ಕೊಡ್ತಕ್ಕಂತ ಕೆಲಸ ಸರ್ಕಾರದಿಂದ ಆಗಲ ಅಂತ ಹೇಳಿ ವಿನಂತಿ ಮಾಡಿದ್ರೆ ಅಧ್ಯಕ್ಷರ ಧನ್ಯವಾದಗಳು